ವ್ಯಕ್ತಿತ್ವ ವಿಕಸನಕ್ಕೆ ಸಹಕಾರಿಯಾಗುವಂಥದ್ದೇ ನಿಜವಾದ ಶಿಕ್ಷಣ, ಚೇತನ್ ಕುಮಾರ್ ಅಭಿಪ್ರಾಯ. ವ್ಯಕ್ತಿಯ ವ್ಯಕ್ತಿತ್ವ ನಿರ್ಮಾಣಕ್ಕೆ ಸಹಕಾರಿಯಾಗುವಂಥದ್ದೇ ನಿಜವಾದ ಶಿಕ್ಷಣವಾಗಿರುತ್ತದೆ ಅಂತ ಚಳ್ಳಕೆರೆಯ ಶಾರದಾಶ್ರಮದ ಸ್ವಯಂ ಸೇವಕ ಚೇತನ್ ಕುಮಾರ್ ಅವರು ತಿಳಿಸಿದರು. ಅವರು ಚಳ್ಳಕೆರೆ ನಗರದ ವಾಸವಿ ಕಾಲೋನಿಯ ಶಾರದಾಶ್ರಮದ ದೇವಸ್ಥಾನದಲ್ಲಿ ಬಾಪೂಜಿ ಆಯುರ್ವೇದ ಕಾಲೇಜಿನ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗಾಗಿ ಆಯೋಜಿಸಲಾಗಿದ್ದ ವ್ಯಕ್ತಿತ್ವ ನಿರ್ಮಾಣಕಾರಿ ತರಗತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಶಿಕ್ಷಣ ಅಂದರೇನು ಎನ್ನುವ ವಿಷಯವಾಗಿ ಉಪನ್ಯಾಸ ನೀಡಿದರು. ಶಿಕ್ಷಣವು ವ್ಯಕ್ತಿಯನ್ನ ಸ್ವಾವಲಂಬಿಯನ್ನಾಗಿ ಮಾಡಬೇಕು. ಉತ್ತಮ ಶಿಕ್ಷಣವು ಮಾನವೀಯ, ನೈತಿಕ, ಸಾಮಾಜಿಕ, ಸಾಂಸ್ಕೃತಿಕ ಹಾಗೂ ಆಧ್ಯಾತ್ಮಿಕ ಮೌಲ್ಯಗಳನ್ನು ಒಳಗೊಂಡಿರಬೇಕು ಅಂತ ಹೇಳಿದರು. ಈ ಉಪನ್ಯಾಸದ ಆರಂಭದಲ್ಲಿ ಭಜನೆಯನ್ನ ಯತೀಶಂ ಸಿದ್ದಾಪುರ ಅವರು ನಡೆಸಿಕೊಟ್ರು. ವಿದ್ಯಾರ್ಥಿ ಶ್ರೀವತ್ಸ ಅವರಿಂದ ಶ್ರೀಮದ್ ಭಗವದ್ಗೀತೆಯ ಹದಿನೈದನೇ ಅಧ್ಯಾಯ ಪುರುಷೋತ್ತಮ ಯೋಗದ ಶ್ಲೋಕಗಳನ್ನು ಪಠಣ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಆಧ್ಯಾತ್ಮಿಕ ಚಿಂತಕ ಶ್ರೀ ದೊಡ್ಡಜ್ಜಯ್ಯ, ಸದ್ಭಕ್ತರಾದ ಶ್ರೀಮತಿ ಮಂಜುಳಾ, ಉಮೇಶ್, ಸಂತೋಷ್, ಅಂಬಣ್ಣ, ಪಿ ಎಸ್ ಮಾಣಿಕ್ಯ, ಸತ್ಯನಾರಾಯಣ್, ಜಿ ಯಶೋಧ ಪ್ರಕಾಶ್ ಸೇರಿದಂತೆ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿ ಯತೀಶಂ ಸಿದ್ದಾಪುರ, ಚಳ್ಳಕೆರೆ.
ವರದರ ಪರಬ್ರಹ್ಮ ಗುರುವೇ ಸಕಲ ಆಧಾರ, ಗುರುವೇ ಸಕಲ ಆಧಾರ.
ಗುರುವೇ ಸಕಲ ಆಧಾರ.
ತಮವ ಕಳೆದು ಬೆಳಕ ತಂದ, ತಮವ ಕಳೆದು ಬೆಳಕ ತಂದ, ತಮವ ಕಳೆದು ಬೆಳಕ ತಂದ, ತಮವ ಕಳೆದು ಬೆಳಕ ತಂದ.
ತಮವ ಕಳೆದು ತಮವ ಕಳೆದು ಬೆಳಕ ತಂದ.
ದೀನಬಂಧು ಗುರುವರ, ದೀನಬಂಧು ಗುರುವರ, ತಮವ ಕಳೆದು ಬೆಳಕ ತಂದ, ತಮವ ಕಳೆದು ಬೆಳಕ ತಂದ.
ದೀನಬಂಧು ಗುರುವರ, ತಮವ ಕಳೆದು ಬೆಳಕ ತಂದ.
ದೀನಬಂಧು ಗುರುವರ, ದೀನಬಂಧು ಗುರುವರ, ಕರ್ಮ ಬಂಧ ತರಿದ ಧೀರ, ಕರ್ಮ ಬಂಧ ತರಿದ ಧೀರ, ಕರ್ಮ ಬಂಧ ತರಿದ ಧೀರ, ಬಂಧ ತರಿದ ಧೀರ, ನಿನಗಿದೋ ನಮಸ್ಕಾರ, ನಿನಗಿದೋ ನಮಸ್ಕಾರ.
ದೀನಬಂಧು ಗುರುವರ, ಕರ್ಮ ಬಂಧ ಕರ್ಮ ಬಂಧು
ಕರ್ಮ ಬಂಧ ತರಿದ ಧೀರ, ಕರ್ಮ ಬಂಧ ತರಿದ ಧೀರ, ನಿನಗಿದೋ ನಮಸ್ಕಾರ, ನಿನಗಿದೋ ನಮಸ್ಕಾರ, ನಿನಗಿದೋ ನಮಸ್ಕಾರ, ನಿನಗಿದೋ ನಮಸ್ಕಾರ, ನಿನಗಿದೋ ನಮಸ್ಕಾರ, ನಿನಗಿದೋ ನಮಸ್ಕಾರ.
Is the foundation of wisdom. Take time to read. It is the foundation of wisdom. Take time to play. It is the secret of staying young. Take time to play. It is the secret of remaining young. Take time to be quiet. Quiet is remaining silent. Take time to be quiet. It is the opportunity to seek God. It is the opportunity to seek God. Take time to love and be loved. Take time to love and be loved. It is God's greatest gift. It is God's greatest gift. Take time to laugh. Take time to laugh. It is the music of the life. It is the music of the life. Take time to work. It is the price of success. Take time to work. It is the price of success. Take time to pray. Pray. It is the greatest power on earth. It is the greatest power on earth. So there is time for everything. So
ಇಲ್ಲ. ಅಂದರೆ ಯಾವುದು ನಮ್ಮ ಕಷ್ಟ ಕಾಲಕ್ಕೆ ಅನುಕೂಲ ಮಾಡಿಕೊಡುತ್ತೋ, ಕಷ್ಟ ಕಾಲವನ್ನು ಎದುರಿಸುವಂಥ ಸಾಮರ್ಥ್ಯವನ್ನು ನಮ್ಮಲ್ಲಿ ತುಂಬುತ್ತೋ ಅದನ್ನು ಶಿಕ್ಷಣ ಅಂತ ಕರಿಬೋದು ಅಂತ ಅಲ್ವಾ? ಕಷ್ಟ ಕಾಲಕ್ಕೆ ಅದು ಹೆಲ್ಪ್ ಆಗಬೇಕು. ನಾವೇನಾದರೂ ತಿಳ್ಕೊಂಡ್ರೆ ಕಷ್ಟ ಕಾಲದಲ್ಲಿ ಹೆಲ್ಪ್ ಆಗಬೇಕು. ಎರಡು ರೀತಿಯ ಶಿಕ್ಷಣವನ್ನು ನಾವು ನೋಡ್ಬೋದು. ಒಂದು ಶಿಕ್ಷಣ ಏನು, ನಮ್ಮ ಜೀವನ ಉಪಯೋಗಕ್ಕಾಗಿ ನಾವು ಧನ ಸಂಗ್ರಹಣೆ ಮಾಡೋದಕ್ಕೆ, ಅದಕ್ಕೆ ಇದಕ್ಕೆ ಅಂತ ಸಾಕಷ್ಟು ಕೆಲಸ ಮಾಹಿತಿಯನ್ನು ಕಲೆ ಹಾಕ್ತೀವಲ್ಲ, ಯಾವುದೋ ಮತ್ತೆ ಪ್ಯಾಷನ್ ಅಂತ ಇರುತ್ತೆ ಕೆಲವೊಬ್ಬರಿಗೆ, ಪ್ರತಿಭೆ, ಅದರಲ್ಲಿ ಮುಂದುವರಿಬೇಕಂತಂದ್ರೆ ಅದೊಂದು ಶಿಕ್ಷಣ ಪದ್ಧತಿ. ಒಂದಷ್ಟು ಮಾಹಿತಿಯನ್ನು ಸಂಗ್ರಹಣೆ ಮಾಡಿ ಅದರಿಂದ ಒಂದಷ್ಟು ಹಣ ಗಳಿಸ್ತಕ್ಕಂಥದ್ದು ಯಾವುದಾದ್ರು ಈ ಥರದ ಶಿಕ್ಷಣ ಬೇರೆ.
ಆದರೆ ಒಬ್ಬ ವ್ಯಕ್ತಿ ಪರಿಪೂರ್ಣ ಶಿಕ್ಷಿತ ಅಂತ ಅನಿಸ್ಕೊಳ್ಬೇಕಂದ್ರೆ ಎರಡು ರೀತಿಯಾದಂಥ ಶಿಕ್ಷಣವನ್ನ ಒಬ್ಬ ವ್ಯಕ್ತಿ ಪಡ್ಕೊಂಡಿರ್ಬೇಕು. ಆಗ ಮಾತ್ರ ಒಬ್ಬ ವ್ಯಕ್ತಿ ಪರಿಪೂರ್ಣವಾದ ಶಿಕ್ಷಿತ ಅಂತ ಕರೆಸ್ಕೊಳ್ತಾನೆ ಅಲ್ವಾ? ಇನ್ನೊಂದು ಶಿಕ್ಷಣ ಯಾವುದು? ವ್ಯಕ್ತಿತ್ವ ವಿಕಸನಕ್ಕೆ ಸಂಬಂಧಪಟ್ಟಿದ್ದು. ಇದು ಬಿಡಿ, ಆಧ್ಯಾತ್ಮ ಅದು ಇದು ಅದು ಬೇರೆ, ಅದು ಬಹಳ ದೊಡ್ಡದಿದೆ, ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಅಷ್ಟೇನ್ ಬೇಕಾಗಿಲ್ಲ. ಇವಾಗ ಸದ್ಯಕ್ಕೆ ವ್ಯಕ್ತಿತ್ವ ವಿಕಸನ, ನಮ್ಮ ವ್ಯಕ್ತಿತ್ವ ಇನ್ನೊಬ್ಬರ ಮೇಲೆ ಪ್ರಭಾವ ಬೀರ್ಬೇಕಪ್ಪ, ನಮ್ಮನ್ನ ನೋಡಿ ಆದರ್ಶ ಅಂತ ಕರೀತಾರೆ. ನಮ್ಮ ವ್ಯಕ್ತಿತ್ವ ಇದೆಯಲ್ಲ, ಅದನ್ನ ನೋಡಿ ಇನ್ನೊಬ್ರು ಯಾರಾದ್ರೂ ಕಲಿಬೇಕು ಅಂತ ಒಂದು ಶಿಕ್ಷಣವನ್ನು ನಾವು ಪಡ್ಕೊಳ್ಬೇಕು. ಬಾಹ್ಯ ಸೌಂದರ್ಯ ನೋಡಿ ಯಾರು ಇಷ್ಟಪಡಲ್ಲ, ಅವನ ವ್ಯಕ್ತಿತ್ವ ಹೆಂಗಿದೆ ಅಲ್ವಾ? ನಮ್ಮ ವ್ಯಕ್ತಿತ್ವನೇ ನೆಟ್ಟಗಿಲ್ಲ ಅಂತಂದ್ರೆ ನಾವ್ ಹೆಂಗೆ ಯಾವ ರೀತಿ ಶಿಕ್ಷ ಶಿಕ್ಷಿತರು ಅಂತ ಕರೆಸ್ಕೊಳ್ತೀವಿ ಅಂತ. ಅದಕ್ಕೆ ದ್ವಿಜತ್ವ ಅಂತ. ದ್ವಿಜತ್ವ ಅಂದ್ರೆ ಎರಡು ಹುಟ್ಟುಗಳು. ಒಂದು ತಾಯಿ ಗರ್ಭದಿಂದ ಹೊರಗಡೆ ಬಂದಾಗ ಅದೊಂದು ಹುಟ್ಟಾದ್ರೆ, ನಾವು ಏನು ಕಲಿತು ಅಳವಡಿಸ್ಕೊಳ್ತೀವಲ್ಲ ಸಾಮಾಜಿಕ ಮೌಲ್ಯಗಳು ಅಥವಾ ವ್ಯಕ್ತಿತ್ವ ವಿಕಸನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮೌಲ್ಯಗಳನ್ನು ನಾವೇನು ಅಳವಡಿಸ್ಕೊಳ್ತೀವಲ್ಲ, ಅದು ಅದು ನಮ್ಮ ನಮ್ಗೆ ನಿಜವಾದ ಶಿಕ್ಷಣ ಅಂತಂದ್ರೆ ಅದು ಅಂತ. ಅದಕ್ಕೆ ಸ್ವಾಮೀಜಿಯವರು ಹೇಳ್ತಾರೆ, ನೀನು ಏನ್ ಬೇಕಾದ್ರೂ ಆಗಪ್ಪ, ಪರವಾಗಿಲ್ಲ, ನೀನು ಏನ್ ಬೇಕಾದ್ರೂ ಕಲಿ, ಏನ್ ಬೇಕಾದ್ರೂ ಮಾಡು, ಆದ್ರೆ ಮೊದಲು ಮನುಷ್ಯನಾಗು. ನಾವು ಮನುಷ್ಯರಾಗ್ಲಿಲ್ಲ ಅಂತಂದ್ರೆ ನಾವು ಮನುಷ್ಯರಂಗೆ ಪ್ರಾಣಿಗಳಿಗೂ ನಮಗೂ ಏನ್ ವ್ಯತ್ಯಾಸ? ಇಲ್ಲಿ ಸಾಕಷ್ಟು ಕೋತಿಗಳು ಬರ್ತವೆ, ಯಾವಾಗಾದ್ರೂ ಒಂದ್ಸರಿ ನೋಡಿ. ಅವು ತಿಂತವೆ, ಅವು ಕಿಟ್ಲೆ ಮಾಡ್ತವೆ, ಅವು ಮಲಗ್ತವೆ, ಹೇಳ್ತವೆ, ಅವು ತಮಗೆ ನಿದ್ದೆ ಮಾಡ್ತವೆ. ಆದ್ರೆ ವ್ಯಕ್ತಿ ಅಂತಂದ್ರೆ ಅವನಲ್ಲಿ ಮನುಷ್ಯ ಅಂತ ಕರೆಸ್ಕೊಳ್ಬೇಕಂದ್ರೆ ಅವನಲ್ಲಿ ಎಷ್ಟೊಂದು ಮೌಲ್ಯಗಳು ತುಂಬಿಕೊಂಡಿರ್ಬೇಕಾಗುತ್ತೆ ಅಲ್ವಾ? ಎಲ್ಲರೂ ಏನಂತಾರೆ?